ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಕೆಲವೊಮ್ಮೆ ನಾವು ಕೆಲವು ಸಂಬಂಧಗಳಲ್ಲಿ ಯಾಕೆ ಸಿಲುಕಿಕೊಳ್ತೇವೆ ಅಂತ ಯೋಚನೆ ಮಾಡಿದೀರಾ? ಅಂದ್ರೆ ನಮಗೆ ಅದು ಸರಿಯಿಲ್ಲ, ಇದು ನಮಗೆ ಬೇಕಾಗಿಲ್ಲ ಅಂತ ಗೊತ್ತಿದ್ರು ಅಲ್ಲೇ ಯಾಕೆ ಉಳಿದು ಬಿಡ್ತೀವಿ?
ಹ್ಮ್ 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 ಇವತ್ತು ನಾವು ಜೆ ಶೆಟ್ಟಿ ಅವರ ಪಾಡ್ಕಾಸ್ಟ್ನ ಒಂದು ಆಯ್ದ ಭಾಗವನ್ನು ನೋಡ್ತಾ ಇದ್ದೀವಿ. ಇದರಲ್ಲಿ ಅವರು ನಾವು ಯಾಕೆ ಈ ರೀತಿ ಕಳಪೆ ಸಂಬಂಧಗಳಲ್ಲಿ ನೆಲೆ ನಿಂತು ಬಿಡ್ತೀವಿ ಮತ್ತು ನಮ್ಮ ಮೌಲ್ಯವನ್ನು ಅರ್ಥ ಮಾಡಿಕೊಂಡು ಹೇಗೆ ಉತ್ತಮವಾದ ಆಯ್ಕೆಗಳನ್ನು ಮಾಡಬಹುದು ಅನ್ನೋದರ ಬಗ್ಗೆ ಮಾತಾಡಿದ್ದಾರೆ. ಸರಿ, ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಮೊದಲನೇದಾಗಿ, ಜನರು ಸಾಮಾನ್ಯವಾಗಿ ಯಾಕೆ ಒಂದು ಸಂಬಂಧದಲ್ಲಿ ಅದು ಅಷ್ಟೇನು ಸರಿ ಇಲ್ಲದಿದ್ರೂ ಸೆಟಲ್ ಆಗ್ತಾರೆ? ಆಕ್ಚುಲಿ ಇದರ ಹಿಂದಿನ ಕಾರಣಗಳೇನಿರ್ಬೋದು?
ಇದ್ರಲ್ಲಿ ಒಂದು ಕುತೂಹಲಕಾರಿ ಅಂಶ ಇದೆ. ಶೆಟ್ಟಿಯವರ ಪ್ರಕಾರ ಮೂರು ಮುಖ್ಯ ಕಾರಣಗಳು ಕಾಣಿಸ್ತವೆ. ಒಂದು, ಒಂಟಿಯಾಗಿರ್ತೀನಿ ಅನ್ನೋ ಭಯ. ಇದು ಕೆಲವೊಮ್ಮೆ ತಪ್ಪು ವ್ಯಕ್ತಿ ಜೊತೆ ಇರೋದಕ್ಕಿಂತನೂ ದೊಡ್ಡದಾಗಿ ಕಾಣಿಸುತ್ತೆ.
ಹೌದು.
ಎರಡನೇದು ಪರಿಚಿತ ನೋವು. ಅಂದ್ರೆ ಗೊತ್ತಿರೋ ಕಷ್ಟ ಇದೆಯಲ್ಲ, ಅದು ಗೊತ್ತಿಲ್ಲದ ಅಪರಿಚಿತವಾದ ಸುಖಕ್ಕಿಂತ ಹೆಚ್ಚು ಸುರಕ್ಷಿತ ಅನ್ಸುತ್ತೆ.
ಮೂರನೆಯ ಮತ್ತು ಬಹುಶಃ ಅತಿ ಮುಖ್ಯವಾದ ಕಾರಣ ಅಂದ್ರೆ ನಮಗಿಂತ ಉತ್ತಮವಾದವರು ಇದ್ದಾರೆ ಅಂತ ನಮಗ್ ಗೊತ್ತಿರುತ್ತೆ.
ಆದ್ರೆ
ಆದರೆ ಅವ್ರು ನಮಗಾಗಿ ಅಲ್ಲ, ಅವ್ರು ನಮಗ್ ಸಿಗೋದಿಲ್ಲ ಅನ್ನೋ ಒಂದು ಆಳವಾದ ಭಾವನೆ. ಇದು ನಮ್ಮ ಬಗ್ಗೆ ನಮಗೆ ಇರೋ ಒಂದು ಕೀಳರಿಮೆಯಿಂದ ನಮ್ಮ ಸಾಧ್ಯತೆಗಳನ್ನ ನಾವೇ ಸೀಮಿತಗೊಳಿಸೋದ್ರಿಂದ ಬರುತ್ತೆ.
ಹಾ, ಆ ಭಯಗಳು, ಆ ಅಭದ್ರತೆಗಳು ನಿಜಕ್ಕೂ ಎಷ್ಟು ಸಹಜ ಅನ್ಸುತ್ತೆ ಕೆಲವೊಮ್ಮೆ. ಹಾಗಾದ್ರೆ ಈ ಬಲೆಯಿಂದ ಹೊರಬರೋದು ಹೇಗೆ? ಮುಖ್ಯವಾಗಿ ನಾವು ನಮ್ಮ ನಿರ್ಧಾರಗಳ ಬಗ್ಗೆ ಬೇರೆಯವ್ರನ್ನ ಕೇಳ್ತೀವಲ್ಲ, ಅದು ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ಇಲ್ಲೊಂದು ಮುಖ್ಯವಾದ ಪ್ರಶ್ನೆ ಏಳುತ್ತೆ ನೋಡಿ. ನಾವು ಸರಿಯಾದ ಪ್ರಶ್ನೆಗಳನ್ನೇ ಕೇಳ್ತಾ ಇರ್ಬೋದು, ಆದರೆ ನಿಖರವಾಗಿ ತಪ್ಪು ಜನರಿಗೆ ಕೇಳ್ತಾ ಇರ್ಬೋದು.
ತಪ್ಪು ಜನರಿಗೆ.
ನಾವು ಯಾರತ್ರ ಆದರೂ ಸಲಹೆ ಕೇಳಿದಾಗ ಅವರ ಉತ್ತರ ಇದೆಯಲ್ಲ, ಅದು ಅವರ ಅನುಭವ, ಅವರ ಮೌಲ್ಯಗಳು, ಅವರ ಅಭದ್ರತೆಗಳು ಇದರ ಪ್ರತಿಫಲನ ಅಷ್ಟೇ.
ಹೌದು ಹೌದು.
ಅದು ನಮ್ಮ ಭವಿಷ್ಯವನ್ನ ಹೇಳೋ ಭವಿಷ್ಯವಾಣಿಯನ್ನಲ್ಲ.
ಸರಿ.
ಇದಕ್ಕೆ ಶೆಟ್ಟಿ ಒಂದು ಪ್ರಾಕ್ಟಿಕಲ್ ಪರಿಹಾರ ಹೇಳ್ತಾರೆ, ಅಭಿಪ್ರಾಯ ಉಪವಾಸ ಅಂತ.
Opinions fast.
ಓ, ಅಪಿನಿಯನ್ಸ್ ಫಾಸ್ಟ್ ಅಂದ್ರೆ? ಅಂದ್ರೆ ಕನಿಷ್ಠ ಒಂದು 7 ದಿನಗಳ ಕಾಲ ಸಣ್ಣ ಪುಟ್ಟ ನಿರ್ಧಾರಗಳಿಗೂ ಕೂಡ, ಉದಾಹರಣೆಗೆ ಏನು ತಿನ್ನೋಬೇಕು, ಯಾವ ಬಟ್ಟೆ ಹಾಕೋಬೇಕು ಅನ್ನೋದಕ್ಕೂ ಬೇರೆಯವರ ಅಭಿಪ್ರಾಯ ಕೇಳದೆ ನಾವೇ ನಿರ್ಧಾರ ತಗೊಳ್ಳೋದು. ಇದು ನಮ್ಮ ಒಳಗಿನ ಧ್ವನಿ ಇದೆಯಲ್ಲ, ಅದನ್ನ ಕೇಳಿಸ್ಕೊಳ್ಳೋಕೆ, ಅದನ್ನ ನಂಬೋಕೆ ಸಹಾಯ ಮಾಡುತ್ತೆ.
ಹೌದು, ಅಭಿಪ್ರಾಯ ಉಪವಾಸ ಅನ್ನೋ ಐಡಿಯಾ ಆಕ್ಚುಲಿ ಸ್ವಲ್ಪ ವಿಚಿತ್ರ ಅನ್ಸಿದ್ರೂ ನಮ್ಮೊಳಗಿನ ದನಿಗೆ ಒಂದು ಶಕ್ತಿ ಕೊಡುತ್ತೆ ಅನ್ನೋದು ಸರಿ ಅನ್ಸುತ್ತೆ. ನಮ್ಮ ನಿರ್ಧಾರಗಳ ಮೇಲೆ ನಮಗೆ ಒಂದು ಹಿಡಿತ ಸಿಗ್ಬಹುದು.
ಹಾಗೆಯೇ ಸಂಬಂಧಗಳಲ್ಲಿ ಇನ್ನೊಂದು ದೊಡ್ಡ ಗೊಂದಲ ಇರುತ್ತೆ ನೋಡಿ, ಪ್ರೀತಿ ಮತ್ತು ಕೇವಲ ಆಕರ್ಷಣೆ, ಅಂದ್ರೆ ಲಸ್ಟ್. ಲವ್ ವರ್ಸಸ್ ಲಸ್ಟ್ ಅಂತಾರಲ್ಲ, ಅದರ ವ್ಯತ್ಯಾಸ ಹೇಗೆ ಗುರುತಿಸೋದು? ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳೋದು, ಅಡ್ಜಸ್ಟಿಂಗ್, ಮತ್ತು ನಮ್ನ ನಾವೇ ಕಳ್ಕೊಳ್ಳೋದು, ಅಂದ್ರೆ ತ್ಯಾಗ ಮಾಡೋದು, ಇದರ ನಡುವಿನ ಗೆರೆ ಎಲ್ ಬರುತ್ತೆ?
ತುಂಬಾ ಒಳ್ಳೆ ಪ್ರಶ್ನೆ ಇದು. ನೋಡಿ, ಕಾಮ ಅಥವಾ ಲಸ್ಟ್ ಇದೆಯಲ್ಲ, ಅದು ಹೆಚ್ಚಾಗಿ ಆ ಕ್ಷಣದ ಒಂದು ಉತ್ಸಾಹ, ಆ ಒಂದು ಸ್ಪಾರ್ಕ್ ಮೇಲೆ ನಿಂತಿರುತ್ತೆ.
ಸರಿ.
ಆದರೆ ಪ್ರೀತಿ ಅನ್ನೋದು ಸಂಪರ್ಕದಲ್ಲಿ ಸ್ವಲ್ಪ ಕಡಿತ ಆದಾಗ, ಭಿನ್ನಾಭಿಪ್ರಾಯಗಳು ಬಂದಾಗ ನಾವದನ್ನು ಹೇಗೆ ನಿಭಾಯಿಸ್ತೀವಿ ಅನ್ನೋದ್ರಲ್ಲಿ ಗೊತ್ತಾಗುತ್ತೆ.
ಓಕೆ.
ಕೇವಲ ಆಕರ್ಷಣೆಯಿಂದ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸೋಕ್ಕಾಗಲ್ಲ, ಅದು ಪ್ರೀತಿಯಲ್ಲ.
ಹ್ಮ್.
ಇನ್ನು ಹೊಂದಾಣಿಕೆ ಮತ್ತು ತ್ಯಾಗ ವಿಷಯಕ್ಕೆ ಬಂದ್ರೆ, ಹೊಂದಾಣಿಕೆ ಅಂದ್ರೆ ಇಬ್ಬರೂ ಕೂಡ ಪ್ರೀತಿಗಾಗಿ ಜಾಗ ಮಾಡಿಕೊಡೋದು, ಒಟ್ಟಿಗೆ ಬೆಳೆಯೋಕೆ ಸಿದ್ಧರಿರೋದು.
ಹ್ಮ್. ಹ್ಮ್. ಹ್ಮ್.
ಇದು ಇಬ್ಬರ ಪ್ರಯತ್ನದಿಂದಾಗೋದು, ಮ್ಯೂಚುವಲ್.
ಹ್ಮ್.
ಆದರೆ ತ್ಯಾಗದಲ್ಲಿ ಏನಾಗುತ್ತೆ ಅಂದ್ರೆ, ಒಬ್ಬ ವ್ಯಕ್ತಿ ಸಂಬಂಧಕ್ಕೋಸ್ಕರ ತನ್ನ ಅಸ್ತಿತ್ವವನ್ನೇ ಕಳ್ಕೊಳ್ತಾನೆ, ತನ್ನ ಆಸೆ ಕನಸುಗಳನ್ನ ಚಿಕ್ಕದು ಮಾಡಿಕೊಳ್ತಾನೆ.
ಓ.
ಇದಕ್ಕೆ ಒಬ್ಬರು ಎಲ್ಲವನ್ನೂ ಬಿಟ್ಕೊಟ್ರೆ ಸಾಕು, ಇನ್ನೊಬ್ರು ಆರಾಮಾಗಿ ಬೆಳೀತಾ ಹೋಗ್ಬೋದು. ಇದು ಖಂಡಿತ ಆರೋಗ್ಯಕರ ಅಲ್ಲ.
ಈ ವ್ಯತ್ಯಾಸವನ್ನ ಗುರುತಿಸೋದು ಬಹಳ ಮುಖ್ಯ ಅನ್ಸುತ್ತೆ. ನಮ್ಮ ಆತ್ಮಗೌರವ ಅಂದ್ರೆ Self Worth, ಅದನ್ನ ನಾವು ಗಟ್ಟಿ ಮಾಡ್ಕೊಂಡ್ರೆ ಬಹುಶಃ ಇಂಥ ತ್ಯಾಗಗಳನ್ನ ನಾವು ತಪ್ಪಿಸ್ಬೋದು ಅಲ್ವಾ?
ಖಂಡಿತವಾಗಿ.
ಹಾಗಾದ್ರೆ ನಮ್ಮ ಆತ್ಮಗೌರವವನ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಪ್ರತಿದಿನ ಮಾಡಬಹುದಾದ ಕೆಲವು ಅಭ್ಯಾಸಗಳ ಬಗ್ಗೆ ಶೆಟ್ಟಿ ಏನ್ ಹೇಳ್ತಾರೆ?
ಖಂಡಿತ. ಶೆಟ್ಟಿ ಒಂದು 5 ಅಭ್ಯಾಸಗಳನ್ನು ಹೇಳ್ತಾರೆ. ಅದರಲ್ಲಿ ಕೆಲವು ಹೀಗಿವೆ. ಮೊದಲನೇದಾಗಿ, ನಾವೇ ನಮಗೊಂದು ಚಾಲೆಂಜ್ ಹಾಕೊಂಡು ಅದನ್ನ ಎದುರಿಸೋದು. ಉದಾಹರಣೆಗೆ
ಉದಾಹರಣೆಗೆ ಒಂದು ಹೊಸ ಭಾಷೆ ಕಲಿಯೋದು ಇರಬಹುದು, ಅಥವಾ ಪ್ರತಿದಿನ ವ್ಯಾಯಾಮ ಮಾಡೋಕೆ ಶುರು ಮಾಡೋದು ಇರಬಹುದು. ಏನಾದ್ರೂ ಒಂದು ಕಷ್ಟವಾದದ್ದನ್ನ ನಾವು ಸಾಧಿಸಿದಾಗ ನಮ್ಮ ಮೇಲಿನ ನಂಬಿಕೆ, ಆತ್ಮವಿಶ್ವಾಸ ತಾನಾಗೇ ಹೆಚ್ಚುತ್ತೆ.
ಸರಿ.
ಎರಡನೇದಾಗಿ, ನಮ್ಮ ಪೋಷಕರಿಂದ ಬಂದಿರುವ ಯಾವುದಾದ್ರೂ ಒಂದು ನಕಾರಾತ್ಮಕವಾದ ನಡವಳಿಕೆ ಅಥವಾ ನಂಬಿಕೆಯ ಮಾದರಿ ಇದೆಯಲ್ಲ, ಅದನ್ನ ಗುರುತಿಸೋದು. ಪ್ರತಿದಿನ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಟ್ಟು ಎಚ್ಚರ ವಹಿಸಿ ಅದನ್ನ ಬದಲಾಯಿಸೋಕೆ ಒಂದ್ ಚಿಕ್ಕ ಪ್ರಯತ್ನ ಮಾಡೋದು. ಇದು ನಮ್ಮದೇ ಆದ ಒಂದು ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ಳೋಕೆ ಸಹಾಯ ಮಾಡುತ್ತೆ.
ಓಕೆ.
ಮೂರನೇದಾಗಿ, ನಾವು ನಿಜವಾಗ್ಲೂ ನಂಬುವಂಥ, ನಮ್ಮ ಹಿತೈಷಿಗಳು ಅಂತ ನಮ್ಗೆ ಅನಿಸ್ತಲ್ಲ, ಆ ಜನರಿಂದ ನಮ್ಮ ಒಳ್ಳೆಯ ಗುಣಗಳು, ನಮ್ಮ ಸಾಮರ್ಥ್ಯಗಳ ಬಗ್ಗೆ ಕೇಳಿ ತಿಳಿಯೋದು.
ಕೆಲವೊಮ್ಮೆ ನವರಿಗೆ ಕಾಣಿಸದ್ದು ಅವರಿಗೆ ಕಾಣಿಸಿರುತ್ತೆ ಅಲ್ವಾ? ಹಾಗೆಯೇ ನಾವು ಎಲ್ಲಿ ಸುಧಾರಿಸ್ಕೊಳ್ಬೇಕು, ಯಾವ ವಿಷಯದಲ್ಲಿ ಇಂಪ್ರೂವ್ ಆಗಬೇಕು ಅಂತನೂ ಕೇಳಿ ಪ್ರಾಮಾಣಿಕವಾಗಿ ಅದರ ಮೇಲೆ ಕೆಲಸ ಮಾಡೋದು ಕೂಡ ಅಷ್ಟೇ ಮುಖ್ಯ.
ಹೌದು.
ಆತ್ಮಗೌರವ ಅಂದ್ರೆ ಬರೀ ನಮ್ಮ ಒಳ್ಳೆಯದರ ಬಗ್ಗೆ ಹೆಮ್ಮೆ ಪಡೋದಲ್ಲ, ನಮ್ಮ ಕೊರತೆಗಳನ್ನು ಒಪ್ಪಿಕೊಂಡ ಸರಿಪಡಿಸಿಕೊಳ್ಳುವ ಧೈರ್ಯ ಹೊಂದುವುದು ಕೂಡ ಹೌದು.
ಕೊನೆದಾಗಿ, ರಾತ್ರಿ ಮಲ್ಗೋಕ್ ಮುಂಚೆ ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಆಲೋಚನೆಗಳನ್ನ ಒಂದು ರೀತಿ ಸಕಾರಾತ್ಮಕವಾಗಿ ಪ್ರೋಗ್ರಾಮ್ ಮಾಡ್ಕೊಳ್ಳೋದು.
ಪ್ರೋಗ್ರಾಮ್ ಮಾಡ್ಕೊಳ್ಳೋದು ಅಂದ್ರೆ?
ಅಂದ್ರೆ ನಾವು ಹೇಗಿರಬೇಕು ಅಂತ ಅಂದುಕೊಂಡಿದ್ದೇವೋ ಆ ರೀತಿಯ ಆಲೋಚನೆಗಳನ್ನ, ದೃಢೀಕರಣಗಳನ್ನ, ಅಫರ್ಮೇಷನ್ಸ್ ಮನಸ್ಸಲ್ಲಿ ರಿಪೀಟ್ ಮಾಡೋದು. ಇದು ನಮ್ಮ ಮನಸ್ಥಿತಿನ ಬದಲಾಸುತ್ತೆ.
ಹಾಗಾದ್ರೆ ಇವೆಲ್ಲವನ್ನೂ ಒಟ್ಟುಗೂಡಿಸಿ ನೋಡಿದಾಗ ಮುಖ್ಯವಾಗಿ ಏನು ಗೊತ್ತಾಗುತ್ತೆ ಅಂದ್ರೆ, ನಮ್ಮ ಮೌಲ್ಯವನ್ನ ಮೊದಲು ನಾವು ಅರಿತುಕೊಳ್ಬೇಕು, ಅದನ್ನೇ ನಮ್ಮ ಆಯ್ಕೆಗಳಲ್ಲಿ, ವಿಶೇಷವಾಗಿ ಸಂಬಂಧಗಳ ಆಯ್ಕೆಯಲ್ಲಿ ಪ್ರತಿಫಲಿಸಬೇಕು ಅನ್ನೋದು ಅಲ್ವಾ?
ನಿಖರವಾಡಿ, ಹೌದು. ಮತ್ತು ಒಂದು ಅಂತಿಮ ಆಲೋಚನೆ ಹೀಗಿರ್ಬೋದು. ನಮ್ಮ ಹೊರಗಿನ ಸಂಬಂಧಗಳ ಗುಣಮಟ್ಟ ಇದೆಯಲ್ಲ, ಅದು ನಾವು ನಮ್ಮ ಜೊತೆ ಹೇಗೆ ಸಂಬಂಧ ಹೊಂದಿದ್ದೀವಿ ಅನ್ನೋದರ ನೇರ ಪ್ರತಿಫಲನ, ಒಂದು ರೀತಿ ಕನ್ನಡಿ ಇದ್ದ ಹಾಗೆ.
ಓ.
ನಾವು ನಮ್ಮ ಆತ್ಮಗೌರವವನ್ನ ಎಷ್ಟು ಚೆನ್ನಾಗಿ ಪೋಷಿಸ್ತೀವೋ ಅಷ್ಟೇ ಉತ್ತಮವಾದ ಪ್ರೀತಿಯನ್ನ ನಮ್ಮ ಜೀವನಕ್ಕೆ ನಾವು ಆಹ್ವಾನಿಸ್ತೀವಿ.
ಇದು ನಿಜಕ್ಕೂ ತುಂಬಾ ಆಳವಾದ ಚಿಂತನೆಗೆ ಹಚ್ಚುವ ವಿಷಯ. ಇಂದಿನ ಈ ಚರ್ಚೆ ತುಂಬಾ ಚೆನ್ನಾಗಿತ್ತು. ಇವತ್ತಿನ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ. ಮುಂದಿನ ಬಾರಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.